ನಮಸ್ಕಾರ ಸ್ನೇಹಿತರೆ, welcome to Keerthi Chethan in Kannada. ನಾನು ಕೀರ್ತಿ ಚೇತನ್. ಇವತ್ತು ನಮ್ಮ ಟೆರೆಸಲ್ಲಿ ಬೆಳೆದಿದ್ದಂತಹ ಸೊಪ್ಪುಗಳನ್ನು ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಕೆಂಪು ಹರಿವೆ ಸೊಪ್ಪು ಮತ್ತು ಹಸಿರು ಹರಿವೆ ಸೊಪ್ಪು, ಪಾಲಕ್ ಸೊಪ್ಪು ಎಲ್ಲವನ್ನು ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಎಲ್ಲನೂ ಬುಡ ಸಮೇತ ಕೀಳ್ತಾ ಇದ್ದೀನಿ. ಯಾಕಂತಂದರೆ ನಾನು ಈ ಜಾಗದಲ್ಲಿ ಮತ್ತೆ ಹೊಸದಾಗಿ ಮಣ್ಣು ಹಾಕಿ ರೆಡಿ ಮಾಡ್ಕೊಳ್ಬೇಕು. ಅದಕ್ಕೋಸ್ಕರ ಎಲ್ಲನೂ ಬುಡ ಸಮೇತ ಕಿತ್ತಿದ್ದೀನಿ. ಇದನ್ನು ನಾವು ಮೇಲ್ಮೇಲಕ್ಕೆ ಕಟ್ ಮಾಡಿಕೊಂಡೆ ಒಂದು ತ್ರೀ ಟು ಫೋರ್ ಟೈಮ್ಸು ನಾವು ಹಾಗೇ ಹಾರ್ವೆಸ್ಟ್ ಮಾಡ್ಕೊಳ್ತಾ ಇರಬಹುದು. ಚಿಗುರು ಚಿಗುರಿ ಮತ್ತೆ ಬರ್ತಾ ಇರತ್ತೆ. ನಾವು ಚಿಗುರನ್ನು ಮತ್ತೆ ಮತ್ತೆ ಹಾರ್ವೆಸ್ಟ್ ಮಾಡ್ಬೋದು. ನಾನು ಈ ಜಾಗನ ಕ್ಲೀನ್ ಮಾಡಿ ಮತ್ತೆ ಹೊಸದಾಗಿ ಮಣ್ಣೆಲ್ಲ ಹಾಕಿ ರೆಡಿ ಮಾಡ್ಕೊಳ್ಬೇಕಂತ ಇದ್ದೀನಿ. ಅದಕ್ಕೋಸ್ಕರ ಪೂರ್ತಿ ಇದ್ದಿದ್ದೇನಿತ್ತು ಅಷ್ಟನ್ನು ಹಾರ್ವೆಸ್ಟ್ ಮಾಡಿದ್ದೀನಿ. ಈ ಅಮರಾಂತುಸ್ ಅಂದರೆ ಹರಿವೆ ಸೊಪ್ಪಿನ ಬೆನಿಫಿಟ್ಸ್ ನಿಮಗೆ ಗೊತ್ತಾದರೆ ಫ್ರೆಂಡ್ಸ್, ನಿಜವಾಗ್ಲೂ ನೀವು ಇವುಗಳನ್ನು ಬೆಳೆಸಿ ಯೂಸ್ ಮಾಡ್ತೀರಾ. ಅಥವಾ ಅಂಗಡಿನಲ್ಲಿ ಈ ರೀತಿ ರೆಡ್ ಅಮರಾಂತುಸ್ ಸಿಗಲ್ಲ, ಸಿಕ್ಕಿದ್ರೆ ಖಂಡಿತ ಅದನ್ನು ಬಳಸಿ. ಯಾಕೆ ಅಂತಂದರೆ ಈ ರೆಡ್ ಅಮರಂತಸಲ್ಲಿ ವಿಟಮಿನ್ ಎ ಮತ್ತು ಸಿ ಜಾಸ್ತಿ ಇರುತ್ತೆ. ಹಾಗೆ ಐರನ್ ಕಂಟೆಂಟ್, ಕ್ಯಾಲ್ಶಿಯಂ ಕಂಟೆಂಟ್, ಹಾಗೆ ಆ್ಯಂಟಿ ಆಕ್ಸಿಡೆಂಟ್ಸ್ಗಳು ಜಾಸ್ತಿ ಇರುತ್ತೆ. ಯಾವುದು ನಮ್ಮ ಹಾರ್ಟ್ ಹೆಲ್ತನ್ನು ಬೂಸ್ಟ್ ಮಾಡೋದಕ್ಕೆ, ಇಮ್ಯುನಿಟಿ ಬೂಸ್ಟ್ ಮಾಡೋದಕ್ಕೆ, ಹಾಗೆ ಬೋನ್ ಸ್ಟ್ರೆಂತು ಮತ್ತು ಕಣ್ಣಿನ ದೃಷ್ಟಿಯನ್ನು ಹೆಚ್ಚು ಮಾಡೋದಕ್ಕೆ ತುಂಬ ಇಂಪಾರ್ಟೆಂಟ್ ಇರುತ್ತೆಯೋ ಆ ಎಲ್ಲ ನ್ಯೂಟ್ರಿಷನ್ಗಳು ರೆಡ್ ಅಮರಾಂತಸಲ್ಲಿ ಜಾಸ್ತಿ ಇರತ್ತೆ. ಹಾಗೆಯೇ ಇದರಲ್ಲಿ ಒಳ್ಳೆ ರೀತಿಯ ಅಂದರೆ ಸಾಲ್ಯುಬಲ್ ಫೈಬರ್ ಮತ್ತು ಇನ್ಸಾಲ್ಯುಬಲ್ ಫೈಬರ್ ಎರಡೂ ಇದರಲ್ಲಿ ಇರೋದ್ರಿಂದ ಹಾರ್ಟ್ ಹೆಲ್ತ್ಗೆ ಇದು ತುಂಬ ಒಳ್ಳೆಯದು. ನಾನು ಸ್ವಲ್ಪ ಸೊಪ್ಪು ನಮ್ಮ ಮನೆಯಲ್ಲಿ ಸಿಕ್ತು, ಇನ್ನು ಸ್ವಲ್ಪ ಸೊಪ್ಪನ್ನು ನಾನು ಅಂಗಡಿನಲ್ಲಿ ನಮಗೆ ಬೇಕು ಅಂತ ಹೇಳಿಬಿಟ್ಟು ತರಿಸಿದ್ದೀನಿ. ಮನೆಯಲ್ಲಿ ಹಾರ್ವೆಸ್ಟ್ ಮಾಡಿದ ಸೊಪ್ಪು ಸೊಪ್ಪಲ್ಲಿ ಒಂದು ಗಿಡನ ಮಾತ್ರ ಬಿಟ್ಕೊಂಡಿದ್ದೀನಿ, ಅದು ಬೀಜಕ್ಕೋಸ್ಕರ. ಮತ್ತು ಇಷ್ಟು ಸೊಪ್ಪನ್ನು ನಾನು ಅಂಗಡಿನಲ್ಲಿ ಬೇಕು ಅಂತ ಹೇಳಿಬಿಟ್ಟು ತರಿಸಿ ನಮಗೋಸ್ಕರ ಅಂಗಡಿನಲ್ಲಿ ತಂದಿದ್ದರು, ಅದನ್ನು ಮಾಡ್ತಾಯಿದ್ದೀನಿ. ಯಾಕಂದರೆ ನಿಮಗೆ ಅವೈಲೇಬಲ್ ಇದೆ ಅಂತಂದರೆ ದಯವಿಟ್ಟು ಈ ಸೊಪ್ಪನ್ನು ಯೂಸ್ ಮಾಡಿ. ತುಂಬ ಹೆಲ್ತ್ ಬೆನಿಫಿಟ್ ಇದೆ ಇದರಿಂದ. ಇದು ಇಮ್ಯುನಿಟಿನ ಕೂಡ ಬೂಸ್ಟ್ ಮಾಡುತ್ತೆ. ನಾರ್ಮಲಾಗಿ ಬೆಂಗಳೂರಲ್ಲಿ ಈ ಥರದ ಸೊಪ್ಪು ಸಿಗಲ್ಲ. ನಾವು ಆನ್ಲೈನಲ್ಲಿ ರೆಡ್ ಅಮರಂತಸ್ ತರಿಸಿದ್ರು ಕೂಡ ಅದು ಇಷ್ಟು ರೆಡ್ ಆಗಿರೋದಿಲ್ಲ, ಸ್ವಲ್ಪ ಗ್ರೀನಿಶ್ ರೆಡ್ ಬರುತ್ತಲ್ಲ, ಅದಿರ ಅದು ಸಿಗತ್ತೆ. ಸೊ ನಾನು ತರಕಾರಿ ಲೋಕಲಲ್ಲಿ ಸೇಲ್ ಮಾಡೋರ ಹತ್ರ ಹೇಳಿಬಿಟ್ಟು ಈ ಕಲರ್ದೇ ಬೇಕು ಅಂತ ಹೇಳಿ ತರಿಸಿದ್ದೀನಿ. ವೀಕಲ್ಲಿ ಒನ್ ಟೈಮ್, ಅಟ್ಲೀಸ್ಟ್ ಮಂತಲ್ಲಿ ಒನ್ ಟೈಮ್ ಆದ್ರೂ ಈ ಸೊಪ್ಪನ್ನು ಬಳಸಿ. ವಿಟಮಿನ್ ಬಿ ಟ್ವೆಲ್ ಕೂಡ ತುಂಬ ಜಾಸ್ತಿ ಇರತ್ತಂತೆ. ಲೇಡೀಸ್ಗೆ ಮೇಯ್ನಾಗಿ ಬೇಕಾಗಿರುವಂತಹ ಒಂದು ಪೌಷ್ಟಿಕಾಂಶ ಅದು. ಲೇಡೀಸ್ ಅಂತಲ್ಲ, ಎಲ್ಲರಿಗೂ ಬೇಕು. ಓಕೆ, ನೆಕ್ಸ್ಟು ಈಗ ನಾನು ಆ ಸೊಪ್ಪನ್ನು ನೀಟಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಕ್ಲೀನ್ ಮಾಡ್ಕೊಂಡ್ಮೇಲೆ ಸೊಪ್ಪನ್ನು ಕಟ್ ಮಾಡಿದ ಮೇಲೆ ವಾಶ್ ಮಾಡಬಾರ್ದು. ನಾವು ಯಾವಾಗಲೂ ಯಾವಾಗ್ಲೂ ಅಷ್ಟೇ ಕಟ್ ಮಾಡೋದಕ್ಕೂ ಮುಂಚೆನೇ ನೀಟಾಗಿ ವಾಶ್ ಮಾಡ್ಕೊಂಡ್ಬಿಡ್ಬೇಕು. ಒಂದು ಟೂ ಟೈಮ್ಸ್ ಅಥವಾ ಮಣ್ಣು ಜಾಸ್ತಿ ಇತ್ತು ಅಂದರೆ ಒಂದು ತ್ರೀ ಫೋರ್ ಟೈಮ್ಸ್ ಬೇಕಾದರೂ ನೀವು ಸೊಪ್ಪನ್ನು ಕಟ್ ಮಾಡೋದಕ್ಕೂ ಮುಂಚೆ ವಾಶ್ ಮಾಡಿ ಮಾಡಿ ಕಟ್ ಮಾಡಿದ ಮೇಲೆ ಮಾಡಿದರೆ ಅದರಲ್ಲಿರುವ ಪೌಷ್ಟಿಕಾಂಶ ಸ್ವಲ್ಪ ಕಳ್ಕೊಳ್ಳುತ್ತೆ. ಅದಕ್ಕೋಸ್ಕರ ಕಟ್ ಮಾಡೋದಕ್ಕೂ ಮುಂಚೆನೇ ನಾನು ವಾಶ್ ಮಾಡ್ಕೊಳ್ತೀನಿ. ವಾಶ್ ಮಾಡ್ಕೊಂಡ್ಮೇಲೆ ನಿಮಗೊಂದು ಸಣ್ಣ ಟಿಪ್ಸ್ ಕೊಡ್ತೀನಿ. ಈಗ ಸಮ್ಮರು, ನೀರಿಗೆ ತುಂಬ ಬೆಲೆ ಇದೆ. ಸೊಪ್ಪನ್ನು ಮತ್ತು ಅಕ್ಕಿ ತೊಳೆದಿದ್ದ ನೀರು, ಬೇಳೆ ತೊಳೆದಿದ್ದ ನೀರನ್ನು ದಯವಿಟ್ಟು ಸಿಂಕಲ್ಲಿ ಹಾಗೇ ಚೆಲ್ಲಬೇಡಿ, ನೀರನ್ನು ವೇಸ್ಟ್ ಮಾಡಬೇಡಿ. ಜೊತೆಗೆ ವೇಸ್ಟ್ ಒಂದು, ಅದರಲ್ಲಿ ಸಮ್ ನ್ಯೂಟ್ರಿಷನ್ ಇರುತ್ತೆ. Something is better than nothing ಅಂತ. ಅಂದರೆ ಏನೂ ಇಲ್ಲದೆ ಇರೋದಕ್ಕಿಂತ ಒಂದು ಸ್ವಲ್ಪ ಏನೋ ಗಿಡಕ್ಕೆ ಸಿಗತ್ತೆ, ಸ್ವಲ್ಪ ಪ್ರಮಾಣದ ನ್ಯೂಟ್ರಿಷನ್ ಸಿಗತ್ತೆ. ಸೊ ಕಿಚನಲ್ಲಿ ಒಂದು ಬಕೆಟ್ ಇಟ್ಕೊಳ್ಳಿ. ಯಾವಾಗ ಪಾತ್ರೆ ಸಾರಿ <laughs> ಅಕ್ಕಿ ತೊಳಿತೀರಾ, ಬೇಳೆ ತೊಳಿತೀರಾ, ಸೊಪ್ಪು ತರಕಾರಿಗಳನ್ನು ತೊಳಿತೀರಾ, ಆ ನೀರನ್ನು ಆ ಬಕೆಟಿಗೆ ಹಾಕಿ ಪ್ರತಿದಿನ ಸಂಜೆ ಅದೇ ನೀರನ್ನು ನಿಮ್ಮ ಗಿಡಗಳಿಗೆ ಕೊಡಿ. ನೀರನ್ನು ಉಳಿಸ್ದಾಗೂ ಆಗತ್ತೆ, ಜೊತೆಗೆ ಸ್ವಲ್ಪ ಪೌಷ್ಟಿಕಾಂಶನೂ ಕೂಡ ಗಿಡಗಳಿಗೂ ಸಿಗತ್ತೆ. ಸೊ ಸೊಪ್ಪನ್ನು ನೀಟಾಗಿ ಕಟ್ ಮಾಡ್ಕೊಳ್ತೀನಿ. ಆ್ಯಕ್ಚುಲಾಗಿ ನಾನು ಈ ವಿಡಿಯೋನ ಸೀಡ್ ಟು ಹಾರ್ವೆಸ್ಟ್ ತನಕ ಮಾಡಬೇಕು ಅಂತ ಅಂದ್ಕೊಂಡೆ. ವಿಡಿಯೋ ತುಂಬ ಲೆಂತ್ ಆಗುತ್ತೆ, ಅದಕ್ಕೋಸ್ಕರ ನಾನು ಈ ವಿಡಿಯೋದಲ್ಲಿ ಜಸ್ಟ್ ರೆಸಿಪಿ ಮಾತ್ರ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಅಮರಾಂತಸ್ನ ಮನೆಯಲ್ಲಿ ಈಸಿಯಾಗಿ ಹೇಗೆ ಬೆಳಿಬೇಕು, ಹೇ ಯಾವ ರೀತಿ ಗೊಬ್ಬರಗಳನ್ನು ಕೊಡಬೇಕು, ಆರ್ಗ್ಯಾನಿಕ್ಕಾಗಿ ಅವುಗಳನ್ನು ಮನೆಯಲ್ಲಿ ಪಾಟಲ್ಲೇ ಯಾವ ರೀತಿ ಬೆಳಿಬಹುದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ನೀವು ಹೂ ಗಿಡಗಳನ್ನು ಏನು ಬೆಳಿತೀರಾ ಅದ್ರ ಜೊತೆಗೆ ಸ್ವಲ್ಪ ಸೊಪ್ಪು ತರಕಾರಿಗಳನ್ನು ಕೂಡ ಬೆಳೀರಿ. ಹೂವಾದ್ರೂ ಆಚೆ ಫಿಫ್ಟಿ ರುಪೀಸ್ ಕೊಟ್ಟರೆ ಸಿಗತ್ತೆ, ಆದರೆ ಆರ್ಗ್ಯಾನಿಕ್ ಆಗಿ ಸಾವಯವವಾಗಿ ನಾವು ಬೆಳೆಸಿರುವಂತಹ ತರಕಾರಿ ಆಚೆ ಸಿಗೋಲ್ಲ. ಸಿಕ್ಕಿದ್ರೂ ಸಹ ಅವರು ಆರ್ಗ್ಯಾನಿಕ್ ಆಗೇ ಬೆಳೆಸಿದ್ದಾರೆ ಅನ್ನೋದು ನಮಗೆ ಗೊತ್ತಿರೋದಿಲ್ಲ ಅಲ್ವಾ? ಸೊ ಓಕೆ, ಈಗ ನಾನು ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡಾಗಿದೆ. ಸ್ವಲ್ಪ ಈರುಳ್ಳಿಯನ್ನು ಕಟ್ ಮಾಡ್ಕೊಂಡಿದ್ದೀನಿ. ನಮ್ಮಲ್ಲಿ ಬಿಳಿ ಈರುಳ್ಳಿ ಇತ್ತು, ಅದಕ್ಕೋಸ್ಕರ ಆ ರೀತಿ ಬಿಳಿ ಈರುಳ್ಳಿನೇ ಕಟ್ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ಸಿಂಪಲ್ಲಾಗಿ ಉಪ್ಪುಸೊಪ್ಪು ಥರ ಯಾವ ರೀತಿ ಮಾಡೋದಂತ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಸಾಸಿವೆ, ನಾವು ಹಸಿಮೆಣಸನ್ನು ಬಳಸಲ್ಲ, ಗಾಂಧಾರಿ ಮೆಣಸು, ಜೀರಿಗೆ ಮೆಣಸು, ಸೂಜಿ ಮೆಣಸು ಅಂತೆಲ್ಲ ಇದಕ್ಕೆ ಕರೀತಾರೆ. ಈ ಮೆಣಸನ್ನೇ ನಾವು ಅಡುಗೆಗೆ ಬಳಸೋದು. ಇದರಿಂದ ಗ್ಯಾಸ್ಟ್ರಿಕ್ ಆಗೋದಿಲ್ಲ, ಅದಕ್ಕೋಸ್ಕರ. ಹಾಗೆ ತುಂಬ ಜಾಸ್ತಿ ಸೊಪ್ಪಿದೆ, ನಾನು ಐದು ಕಟ್ಟು ಸೊಪ್ಪು ತೊಗೊಂಡಿದ್ದು, ಜಾಸ್ತಿ ಇದೆ, ಅದಕ್ಕೋಸ್ಕರ ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಹಾಕ್ತಾ ಇದ್ದೀನಿ. ಬೆಳ್ಳುಳ್ಳಿ ಜಾಸ್ತಿ ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿ ಬರುತ್ತೆ, ಜೊತೆಗೆ ಇದು ಇಮ್ಯುನಿಟಿನ ಕೂಡ ಬೂಸ್ಟ್ ಮಾಡುತ್ತೆ. ಆ್ಯಂಡ್ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಬಳಸಿದ್ದೀನಿ, ಜೊತೆಗೆ ಉಪ್ಪು, ಹಾಗೆ ಲಾಸ್ಟಿಗೆ ಒಂದು ಸ್ವಲ್ಪ ಕಾಯಿ ತುರಿ ಅದನ್ನು ಬಳಸ್ತಾ ಇದ್ದೀನಿ. ಇಷ್ಟೇ ಇಂಗ್ರೀಡಿಯೆಂಟು. ಇಷ್ಟು ಇಂಗ್ರೀಡಿಯೆಂಟನ್ನು ಹಾಕ್ಬಿಟ್ಟು ಒಂದು ಒಳ್ಳೆ ರುಚಿಕರವಾದ ಪಲ್ಯ ಮಾಡ್ತಾ ಇದ್ದೀನಿ. ಈ ರೀತಿಯಾಗಿ ಪಲ್ಯ ಮಾಡಿಕೊಂಡ್ರೆ, ಈ ಒಂದು ವಿಧಾನ ನೋಡ್ಕೊಳ್ಳಿ, ಈ ರೀತಿಯಾಗಿ ಪಲ್ಯ ಮಾಡಿಕೊಂಡ್ರೆ ಹೆಚ್ಚು ಸೊಪ್ಪಲ್ಲಿರುವ ನ್ಯೂಟ್ರಿಷನ್ ಲಾಸ್ ಆಗೋದಿಲ್ಲ. ಮೊದಲನೇದು ನಾವು ಹೇಗೆ ಅದನ್ನು ಉಳಿಸ್ಕೊಂಡ್ವಿ ಅಂದರೆ, ಸೊಪ್ಪನ್ನು ಕಟ್ ಮಾಡಿದ ಮೇಲೆ ತೊಳಿಬಾರ್ದು, ಫಸ್ಟು ತೊಳ್ಕೊಂಡು ಆಮೇಲೆ ಕಟ್ ಮಾಡಬೇಕು. ಓಕೆನಾ? ನಾನು ಜಾಸ್ತಿ ಸೊಪ್ಪು ಜಾಸ್ತಿ ಈರುಳ್ಳಿ ಇರೋದ್ರಿಂದ ಸ್ವಲ್ಪ ಆಯಿಲ್ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಆಯಿಲ್ ಇಲ್ಲದೆ ಕೂಡ ಸೊಪ್ಪಿನ ಪಲ್ಯನ ಮಾಡಬಹುದು.
ಆದಮೇಲೆ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಚಿಟಪಟ ಅಂದಮೇಲೆ ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿಯನ್ನು ಸ್ವಲ್ಪ ಜಾಸ್ತಿ ಬಳಸಿದ್ದೀನಿ, ಯಾಕಂದರೆ ಒಂದೊಳ್ಳೆ ಫ್ಲೇವರ್ ಕೊಡುತ್ತೆ, ಚೆನ್ನಾಗಿರುತ್ತೆ ಮಧ್ಯದಲ್ಲಿ ಪಲ್ಯದಲ್ಲಿ ಜೊತೆಗೆ ಸಿಗ್ತಾ ಇದ್ರೆ ಅದಕ್ಕೋಸ್ಕರ. ಅದಾದಮೇಲೆ ಕರಿಬೇವಿನ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಕರಿಬೇವಿನ ಸೊಪ್ಪು ಹಾಕಿದಾದಮೇಲೆ ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿನ ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಯಾವಾಗಲೂ ಗಾರ್ಡನ್ ವೀಡಿಯೋಸ್ನ ಮಾಡ್ತಾ ಇದ್ನಲ್ಲ, ಫಾರ್ ಅ ಚೇಂಜ್ ಅಂತ ಹೇಳಿ ಸ್ವಲ್ಪ ಕುಕ್ಕಿಂಗನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಕುಕ್ಕಿಂಗ್ ವೀಡಿಯೋಸ್ಗಳು ಇಷ್ಟ ಆದರೆ ಲೈಕ್ ಮಾಡಿ, ಗಾರ್ಡನ್ ವೀಡಿಯೋಸ್ಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡೋದನ್ನು ಮರಿಬೇಡಿ. ಈರುಳ್ಳಿ ಹಾಕಿದ ಮೇಲೆ ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಬಾಡಿಸ್ಕೊಂಡಿದ್ದ ಆದಮೇಲೆ, ಅಂದರೆ ಈರುಳ್ಳಿ ಸ್ವಲ್ಪ ಬೆಂದಿದ್ದಾದಮೇಲೆ ಸೊಪ್ಪನ್ನು ಹಾಕ್ಕೊಳ್ಳಿ. ಸೊಪ್ಪು ಕಟ್ ಮಾಡಿದ ಮೇಲೆ ವಾಶ್ ಮಾಡಿಲ್ಲ ನಾನು. ಸೊಪ್ಪನ್ನು ಹಾಕ್ಕೊಂಡ್ಬಿಟ್ಟು ಆಮೇಲೆ ಇಲ್ಲಿ ಮೇಯ್ನಾಗಿ ಏನಂದರೆ ನೀರನ್ನು ನಾವು ಹಾಕಬಾರ್ದು. ಎಕ್ಸ್ಟ್ರಾ ನೀರು ಹಾಕಿ ಓವರಾಗಿ ಸೊಪ್ಪನ್ನು ಬೇಯಿಸಬಾರ್ದು. ಅವಾಗ ನಾವು ಅತಿ ಹೆಚ್ಚು ಯಾವುದೇ ತರಕಾರಿ ಆದ್ರೂ ಸಹ ಅತಿ ಹೆಚ್ಚು ಬೇಯಿಸಬಾರ್ದು. ಅತಿ ಹೆಚ್ಚು ಬೇಯಿಸಿದ್ರೆ ಅದು ತನ್ನ ಪೌಷ್ಟಿಕಾಂಶ ಏನು ನ್ಯೂಟ್ರಿಷನ್ ಇರುತ್ತೆ ಆ ತರಕಾರಿಲಿ ಅದೆಲ್ಲ ಕಳೆದೋಗುತ್ತೆ. ಸೊ ನಮ್ಗೆ ಎಷ್ಟು ಅದು ಕುಕ್ ಆಗಬೇಕು ಅಷ್ಟು ಮಾತ್ರ ಬೇಯಿಸಬೇಕು. ಇದು ಸೊಪ್ಪಲ್ಲೇ ನೀರಿನ ಅಂಶ ಇರುತ್ತೆ. ಸೊ ಸಿಮ್ಮಲ್ಲಿ ಇಟ್ಬಿಟ್ಟು ಸೊಪ್ಪಲ್ಲೇ ಅದೇ ನೀರು ಬಿಟ್ಕೊಂಡು ಅದೇ ಬೇಯಬೇಕು, ಆ ರೀತಿ ಬೇಯಿಸಬೇಕು ಅಷ್ಟೇ. ಎಕ್ಸ್ಟ್ರಾ ಒಂದು ಚೂರು ಕೂಡ ನೀರು ಆ್ಯಡ್ ಮಾಡಬೇಡಿ, ಬಟ್ ಫ್ಲೇಮು ಸಿಮ್ಮಲ್ಲಿ ಇಡಿ. ಉಪ್ಪು ಖಾರದ ಪುಡಿನ ನಾನು ಸೊಪ್ಪು ಹಾಕಿದ ತಕ್ಷಣ ಹಾಕಿದ್ದೀನಿ. ಬೇಯಿಸಿದಾದಮೇಲೆ ನಾನು ಅದಕ್ಕೆ ಕಾಯಿ ತುರಿ ಹಾಕಿಬಿಟ್ಟು ಇನ್ನೊಂದು ಫೈವ್ ಮಿನಿಟ್ಸ್ ಸಿಮ್ಮಲ್ಲಿಟ್ಟು ಮುಚ್ಚಿಟ್ಬಿಡ್ತೀನಿ. ಅದಾದಮೇಲೆ ನೋಡಿ, ಒಂದು ಒಳ್ಳೆ ರುಚಿಕರವಾದ ಆರೋಗ್ಯಕರವಾದ ಪಲ್ಯ ರೆಡಿ ಆಯಿತು. ಇದೇ ಸೊಪ್ಪು ನಮ್ಮ ಟೆರೆಸಲ್ಲಿ ಬೆಳೆದಿದ್ದಾದರೆ ಅದೆಷ್ಟು ಖುಷಿ ಇರತ್ತೆ ಅಲ್ವಾ. ಸೊ ಫ್ರೆಂಡ್ಸ್, ನನ್ನ ಸಜೆಷನ್ ಇಷ್ಟೇ, ಒಳ್ಳೆ ಆರೋಗ್ಯ ಇರಬೇಕು. ಒಳ್ಳೆ ಆರೋಗ್ಯ ಇದ್ದರೆ ಮಾತ್ರ ನಾವು ಕ್ವಾಲಿಟಿ ಆಫ್ ಲೈಫ್ನ ಲೀಡ್ ಮಾಡೋಕ್ಕಾಗತ್ತೆ. ಯಾವಾಗಲೂ ಹೆಲ್ದಿಯಾಗಿರೋಣ, ಒಳ್ಳೆಯದನ್ನು ಊಟ ಮಾಡೋಣ, ಆರ್ಗ್ಯಾನಿಕ್ ಆಗಿ ಬೆಳೆಯೋಣ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಆಮೇಲೆ ಕುಕ್ಕಿಂಗು ನಮ್ಮದು ಕೆಟಗರಿನೇ ಅಲ್ಲ, ನನಗೆ ಗಾರ್ಡನ್ ಅಂದರೆ ಅಷ್ಟು ಇಷ್ಟ, ಗಾರ್ಡನ್ನೇ ನನ್ನ ಕೆಟಗರಿ. ಏನೋ ಒಂದು ಪ್ರಯತ್ನ ಮಾಡಿದ್ದೀನಿ. ಇಷ್ಟ ಆಗಿದ್ದರೆ ಒಂದು ಕಮೆಂಟ್ ಮಾಡಿ. ಹಾಗೆಯೇ ಯಾವುದೇ ಗಾರ್ಡನ್ ರಿಲೇಟೆಡ್ ವಿಡಿಯೋಗಾಗಿ ಚಾನೆಲ್ನ ವಿಸಿಟ್ ಮಾಡಿ. Eat healthy, stay healthy and happy gardening. Take care. Bye.